ಹಾಲು ಭಾರತದಲ್ಲಿ ಕೇವಲ ಆಹಾರವಲ್ಲ, ಅದು ಸಂಸ್ಕೃತಿ, ಅದು ಪರಂಪರೆ, ಅದು ಜೀವನ. ಇಂದು ನಾವು ಮಾತನಾಡುತ್ತಿರುವ ಜಾತಿ ಸಾಹಿವಾಲ್. ಬಿಸಿ ಬಿಸಿಲಿಗೂ ಕಠಿಣ ಪರಿಸರವಿಗೂ ತಲೆಬಾಗಿ ನಿಲ್ಲುವ ಶಕ್ತಿ, ಶಾಂತ ಸ್ವಭಾವ ಮತ್ತು ಅಪ್ರತಿಮ ಹಾಲು ಉತ್ಪಾದನೆಯ ಸಂಕೇತ. ಸಾಹಿವಾಲ್ ಹಸುಗಳ ಕಥೆ ಪ್ರಾರಂಭವಾಗುವುದು ಪಾಕಿಸ್ತಾನದ ಸಾಹಿವಾಲ್ ಜಿಲ್ಲೆಯಲ್ಲಿಂದ. ಈ ಜಾತಿಯನ್ನು ಮೊದಲಿನಿಂದ ಲೊಲಾಯಿ, ಟ್ಯಾಲಿ, ಲಾಲೋವಾಲೋ ಎಂದು ಕರೆಯಲಾಗುತ್ತಿತ್ತು. ಒಂಟೆ ಕುರಿಗಾಹಿ ಸಮುದಾಯವಾದ ಜಾತ್ ಗುಮ್ಟಿಗಳು ಈ ಹಸುಗಳನ್ನು ಸಾಕುತ್ತಿದ್ದರು. ಕಾಲಕ್ರಮದಲ್ಲಿ ಇದರ ಶಕ್ತಿ, ಸಹನೆ ಮತ್ತು ಹಾಲಿನ ಗುಣಮಟ್ಟ ಭಾರತವನ್ನು ತಲುಪಿತು. ಬ್ರಿಟಿಷ್ ಕಾಲದಲ್ಲಿ ಭಾರತದ ಜಾತಿ ಹಸುಗಳ ಅಧ್ಯಯನ ಜೋರಾಗಿ ನಡೆಯುತ್ತಿದ್ದಾಗ ಸಾಹಿವಾಲನ್ನು ಅತ್ಯುತ್ತಮ ಹಾಲು ಉತ್ಪಾದಕ ಜಾತಿ ಎಂದು ಗುರುತಿಸಲಾಯಿತು. ನಂತರ ಆಸ್ಟ್ರೇಲಿಯಾ ಮತ್ತು ಆಫ್ರಿಕಾಕ್ಕೆ ಈ ಜಾತಿಯನ್ನು ರಫ್ತು ಮಾಡಲಾಯಿತು. ಇಂದಿಗೂ ಆಸ್ಟ್ರೇಲಿಯಾದ ಆಸಿ ಸಾಹಿವಾಲ್ ಎಂಬ ವಿಶೇಷ ಕ್ರಾಸ್ ಜಾತಿ ಇದರ ಆಧಾರದ ಮೇಲೆ ಇದೆ. ಸಾಹಿವಾಲ್ ಹಸುಗಳು ಸಾಮಾನ್ಯವಾಗಿ ಕಂದು ಅಥವಾ ಕೆಂಪು ಬಣ್ಣದ್ದಾಗಿರುತ್ತವೆ. ಶಾಂತ ಸ್ವಭಾವ, ಮೃದು ನಡೆನುಡಿ ಮತ್ತು ಬಿಸಿ ಹವಾಮಾನಕ್ಕೂ ಸಹಿಸಿಕೊಳ್ಳುವ ಸಾಮರ್ಥ್ಯ ಇವು ಇದರ ಗುರುತುಗಳು. ಪ್ರತಿದಿನ 8ರಿಂದ 12 ಲೀಟರ್ ಹಾಲನ್ನು ಕೊಡುವ ಈ ಹಸು ಸರಿಯಾದ ಪೋಷಣದಲ್ಲಿ ನೋಡಿಕೊಂಡರೆ 15ರಿಂದ 20 ಲೀಟರ್ ಕೂಡ ಕೊಡಬಲ್ಲವು. ಹಾಲಿನ ಕೊಬ್ಬು ಪ್ರಮಾಣ 4.5ರಿಂದ 5%. ಇಷ್ಟು ಉತ್ತಮ ಗುಣಗಳಿಂದಲೇ ಸಾಹಿವಾಲ್ ಇಂದು ವಿಶ್ವದ ಉಷ್ಣ ಪ್ರದೇಶಗಳ ಮೊದಲ ಆಯ್ಕೆ. ವಿಭಜನೆಯ ನಂತರ ಸಾಹಿವಾಲ್ ಹಸುಗಳ ಉತ್ತಮ ಮಾದರಿಗಳು ಭಾರತಕ್ಕೆ ಬಂದವು. ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶಗಳಲ್ಲಿ ಇದು ವೇಗವಾಗಿ ಬೆಳವಣಿಗೆ ಕಂಡಿತು. ವೈಜ್ಞಾನಿಕ ಸಂಶೋಧನೆ ಮತ್ತು ಜಾತಿ ಸಂರಕ್ಷಣೆ ಮೂಲಕ ಈಗ ಸಾಹಿವಾಲ್ ಭಾರತದ ಪ್ರಮುಖ ಹಾಲು ಉತ್ಪಾದಕ ಜಾತಿಯಾಗಿಯೇ ಗುರುತಿಸಿಕೊಂಡಿದೆ. ಕರ್ನಾಟಕದಲ್ಲಿ ಸಾಹಿವಾಲ್ ಹಸುಗಳಿಗೆ ದಿನದಿಂದ ದಿನಕ್ಕೆ ಬೇಡಿಕೆ ಹೆಚ್ಚಾಗಿದೆ. ತುಮಕೂರು, ಶಿವಮೊಗ್ಗ, ದಾವಣಗೆರೆ, ಹಾವೇರಿ ಪ್ರದೇಶಗಳಲ್ಲಿ ಈ ಜಾತಿಯನ್ನು ಹೆಚ್ಚಾಗಿ ಸಾಕಲಾಗುತ್ತಿದೆ. ಗಿರ್ ಮತ್ತು ಹೆಚ್ಎಫ್ ಜೊತೆ ಕ್ರಾಸ್ ಮಾಡಿ ಹೆಚ್ಚಿನ ಹಾಲಿನ ಉತ್ಪಾದನೆಗಾಗಿ ಹೊಸ ಜಾತಿಗಳನ್ನು ಅಭಿವೃದ್ಧಿಪಡಿಸಲಾಗುತ್ತಿದೆ. ಸಾಹಿವಾಲ್ ಹಸುಗಳ ಸಂವರ್ಧನೆ ಸುಲಭ. ಕರುವಿನ ಜನನ ಮಧ್ಯಾವಧಿ 13ರಿಂದ 14 ತಿಂಗಳು. ಕರುಗಳು ರೋಗಗಳಿಗೆ ಹೆಚ್ಚು ತೂರಿಕೊಳ್ಳಬಲ್ಲವು. ಹಸುಗಳ ಆರೈಕೆ ಕಡಿಮೆ ವೆಚ್ಚ, ಆದರೆ ಉತ್ಪಾದನೆ ಅಧಿಕ. ಸಾಹಿವಾಲ್ ಹಸುಗಳನ್ನು ಸಾಕುವುದರಿಂದ ರೈತರಿಗೆ ಮೂರು ದೊಡ್ಡ ಲಾಭಗಳು: ಕಡಿಮೆ ಆಹಾರದಲ್ಲೂ ಉತ್ತಮ ಹಾಲು, ಬಿಸಿ ಹವಾಮಾನಕ್ಕೂ ಹೊಂದಿಕೊಂಡು ಬಾಳುವ ಸಾಮರ್ಥ್ಯ, ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೇಡಿಕೆ. ಕರುವಿನ ಬೆಲೆ, ಗೋಂಪಿನ ಬೆಲೆ ತುಂಬಾ ಉತ್ತಮ. ಸಾಹಿವಾಲ್ ಒಂದು ಜಾತಿ ಮಾತ್ರವಲ್ಲ, ನಮ್ಮ ಹಳ್ಳಿಯ ಬದುಕಿನ ಅವಿಭಾಜ್ಯ ಅಂಗ. ಭೂಮಿಯ ಮೇಲಿನ ಬಿಸಿಲು, ಮಳೆಯ ಕಠಿಣತೆ, ಕಾಲದ ಬದಲಾವಣೆ ಇವೆಲ್ಲವನ್ನೂ ಎದುರಿಸಿ ನಿಂತ ಹಸುವಿನ ಹೆಮ್ಮೆ.
ಇಂದಿಗೂ ರೈತರ ಆರ್ಥಿಕ ಮತ್ತು ಆಹಾರ ಭದ್ರತೆಗೆ ಬೆಂಬಲ ನೀಡುತ್ತಿರುವ ನಿಜವಾದ ಹಾಲಿನ ರಾಣಿ. ಇನ್ನು ಹಳ್ಳಿಯ ಆಸ್ತಿ ಜಾತಿ ಹಸುಗಳ ಬಗ್ಗೆ ಇನ್ನಷ್ಟು ಕಥೆಗಳಿಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.